ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಇವತ್ತು ನೋಡ್ರಿ, ಅಗದಿ ನಮ್ಮ ಗಂಡನ ಮನೆಯ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇದಾರ. ಇಲ್ಲಿ ಯಾರ್ಯಾರೆಲ್ಲ ಕಾಣತ್ತಾರ ಎಲ್ಲ ನಮ್ಮ ಗಂಡನ ಮನೆ ಫ್ಯಾಮಿಲಿಯರ್ ನೋಡ್ರಿ. ನಮ್ಮ ಅತ್ತಿಗೆ ನಾಲ್ಕು ಮಂದಿ ಕ್ಯಾಂಡಿಡೇಟ್ ರೀ. ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು, ಮೂರು ಜನ ಇಲ್ಲೇ ಅದಾರಿ. ಊಟ ಮಾಡ್ರಿ ನೀವು, ಸಾವಕಾಶ ಮಾಡ್ರಿ. ಇವರೊಬ್ರು, ಅವರೊಬ್ರು, ಇಬ್ರು ಅವಳಿ ಜವಳಿ ಅದಾರ್ರಿ, ಇಲ್ಲೇ ಅದಾರ ನೋಡ್ರಿ. ಯಾವಾಗಾರ ಹೇಳ್ತಿರ್ತೀವಿ ವಿಡಿಯೋದಾಗ ಅಷ್ಟೇ, ಇವತ್ತ ಲೈವ್ ಆಗಿ ನೋಡಕತ್ತೀರಿ ನೀವು.
आम्ही शेणी म्हणते की आमच्या घरात येऊन मा- मला छानता.
<laughs> ತೂಕ ಹಣ್ಲವ್ರೆ
आणि आम्ही खेळायला लागलो तर मला म्हणाला की खेळायला.
त्यांनी अजून सोडलंच नाही सेनी म्हणायचं. लहानपणी म्हणत होतं सेनी सेनी म्हणून.
ए ए यान ಕೊಡ್ರಿ ಬಾನ ಜ್ಯೋತಿ ಬಾಂದ್
हो, निम्गेನ್ರಿ ಅನ್ನ ಅನ್ನ ಹಾ. ಅವ್ರದ್ದು ಉಣ ಟೈಮ್ ಇಲ್ರಿ, ಮೂರುವರೆಗೆ ಅವ್ರದ್ದು ಉಣ ಟೈಮ, ಮೂರು ಗಂಟೆಕ.
ದೋನಾಗ್ಯದ.
ಎರಡು ಗಂಟೆಗೆ ಐತ್ರಿ.
ಇವತ್ತು ಎಲ್ಲಿ ಹೋಗಿಲ್ಲ?
ಅವ್ರು ಇವತ್ತು ಜರ ಮುಂಜಾನೆ ನಾಷ್ಟ ಮಾಡ್ಯಾರ, ಈಗ ಹದಿನೈದು ದಿನ ಆಯ್ತು ನಾಷ್ಟಾನೇ ಬಿಟ್ಟಾರ ಅವರು.
ಇವತ್ ಮಾಲಕ್ ಎಲ್ಲಿ ಒಯ್ದಿಲ್ಲ ನಂಗ.
ನೀವು ಬರ್ತೀರಂದು ಎಲ್ಲಿ ಒಯ್ದಿಲ್ಲ, ನೀವು ಬಂದಿಲ್ಲ ಅಂದ್ರೆ ಒಯ್ತಿರು.
ಯಾಕ್ಲೆ ಸಾಂಬಾರ್
ಹೌದಿಲ್ರಿ? ಅಂಟಿದಾರ ಬರೋರ್ ಅದಾರ ಅಂತೇಳಿ ಒಯ್ದಿಲ್ಲ.
ತಾಸ್ಭರ್ ಭಾತ್ घेताय.
ಸುಟ್ಟಿ ಹಸದೆ ದುಕಾನ್ ಹಸಿದೆ ಆಮೇಲೆ ಫರಕ್ ಪಡತ್ नाही.
ದೋಸ್ತಾರ ತೋರಿ ಇನ್ನ ಆಡು.
ಏ ನೋಡಿ ನಿಂಗೆ ಹೆಂಗ್ ಹಾಕಿ ಸಾಂಬಾರ್.
ಬಸ್ ಬಸ್ ಬಸ್.
ಜರ ಅನ್ನ ಸಾಂಬಾರ್ ತಗೋರಿ ಕಾಕ. ಇವ್ರು ನಮ್ಮ ದೊಡ್ಡ ಕಾಕಾರ್ರಿ, ಇವ್ರು ದೊಡ್ಡ ಅಂಟಿಯರು, ಇವ್ರು ಸಣ್ಣ ಅಂಟಿಯರು, ಅವ್ರ ನಮ್ಮ ಅತ್ತೆಯರು ಎಲ್ಲರೂ ಬಿಜಿ ಅದಾರಿ ಸದ್ಯಕ್ಕೆ, ಯಾರು ಕುಲ್ಲ ಇಲ್ಲ. ಇವತ್ತೀಗ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಮೆನು ರೆಡಿ ಆಗೈತ್ರಿ. ಸಾಂಬಾರ್ ಮಾಡೀನಿ, ಹೊಸ ಹುಣ್ಚಿಕಾಯಿ ಹಾಕಿ, ಆಮೇಲೆ ಸಜ್ಜಿ ರೊಟ್ಟಿ ರೀ, ಮತ್ತು ಮೊಸರ, ಅಗಸಿ ಚಟ್ನಿ, ಅನ್ನ, ಇವೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ರೀ.
ನಲ್ವತ್ತು ದೋಸಾಚಿ ಟಮಾಟಿಚಿ ಟೊಮೆಟೊಚಿ
ಬೆಳಗ್ಗೆ ಸೂರು ಸುಸ್ಲ ಐತಿ, ಜೊತೆಗ ಚಟ್ನಿ. ಆಮೇಲೆ ಹಗಳೆ ತೋರ್ಸಿದ್ನೆಲ್ಲ ಹಿಟ್ಟ ಇನ್ಸ್ಟೆಂಟ್ ರವಾ ದೋಸೆ ನೋಡ್ರಿ. ನಮ್ಮ ಸೃಷ್ಟಿ ಅಕ್ಕ ಹಾಕಕತ್ತಾಳ ಬಂಗಾರ ಕಾಶಿ. ನಾ ಸ್ವಲ್ಪ ವಿಡಿಯೋ ತೊಗೊಂಡ್ರಾಯ್ತಂತೆ ತೊಗೊಳಕತ್ತೀನಿ ನೋಡ್ರಿ.
ನೋಡಿ
ಮತ್ತು ಮಿಸ್ ಆತಾವಲ್ರಿ, ಈಗ ಬಂದು ಎಷ್ಟೊತ್ತಾಯ್ತು ಮಾತಾಡ್ಕೋತ ಕೂತಿದ್ವಿ ಹುಡುಗರ್ದು.
ಸುಶೀಲಾ
ನೋಡ್ರಿ ಕಾಕ, ಜರಾ ಟೇಸ್ಟ್ ನೋಡ್ರಿ, ಒಂದು ತುತ್ತು ಒಂದು ನೋಡ್ರಿ
शेवट.
ಲಾಸ್ಟಿಗೆ ಮಸ್ತ್ ಆಗ್ತದೆ. ಆ್ಯಕ್ಚುಲಿ ನಂದು ಅದೇ ಇತ್ತು, ಕೇಸರಿ ರವದು ಉಪ್ಪಿಟ್ರೆ ಮಾಡೋದು ಇಲ್ಲ ಸುಸ್ಲಾರೆ ಮಾಡೋದು, ಯಾಕಂದ್ರೆ ಎರಡು ಇಲ್ಲಿ ಸಿಗಲ್ಲ ಅವು ನಾಷ್ಟಕ. ನಿಮ್ದೆಲ್ಲ ಪ್ಲ್ಯಾನಿಂಗ್ ಉಲ್ಟಾ ಪಲ್ಟಾ ಆಯಿತು. ಈ ಹುಡುಗರೆಲ್ಲ ಈಗ ಅವ್ರದ್ದು ಫಸ್ಟು ಊಟ ಮಾಡಿ ಕಡಿಗೆ ಮಾಡಿದ್ದೀವಿ ರೀ. ಎಲ್ಲರೂ ಇಲ್ಲಿ ಆಟ ಆಡಕತ್ತಿದಾರ, ನೋಡ್ತಿರ್ಬೋದು ನೀವು. ನಮ್ಮ ದೊಡ್ಡ ಅಂಟಿಗ ಇವೆರಡು ಗಂಡು ಮಕ್ಳು ರೀ. ಈಗ ಅಲ್ಲೊಂದು ಅದ್ರಿ, ಇಲ್ಲೊಂದು ಅದು ಮಾಸ್ಟರ್ ಪೀಸ. ಸಣ್ಣ ದೊಡ್ಡ ಅಂಟಿ ಮಗ ಇವ ರೀ, ಇನ್ನು ಬೇಕು ಹುಡುಗದ. ಹ್ಞೂ.
चला.
ए, तुझं नाव काय रे?
ओम.
ओमकार. आमच्या घरी पण अजून एक ओम आहे.
काय तुझं?
ಯಾವ ಆಟ ಆಡಕತ್ತಾರ ನೋಡ್ರಿ ಗಂಡು ಹುಡುಗರು.
ಏ ವಾ, ಏ ಒಬ್ಬ ಕೂತ ನೋಡ್ರಿ, ಇದೊಂದು ಕ್ಯಾಟ್ ಅಂದ್ರೆ ಕ್ಯಾಟ್ ಉಡಾಳ. ಏ ಉಡಾಳ ಮೆಂಬರ್ ಹಾಕರ್ ವ್ಯಾಸ್ ಅಂತ ಹೇಳ್ರಿ. ವ್ಯಾಸನಿಗೂ ಸ್ನೇಹಗೂ ಎರಡೇ ತಿಂಗಳು ಪರಕ್ ನೋಡ್ರಿ. ಈಕೆ ಎರಡು ತಿಂಗಳು ದೊಡ್ಡಕಿ, ಇವ ಎರಡು ತಿಂಗಳು ಸಣ್ಣವ. ಆ್ಯಕ್ಚುಲಿ ಇಬ್ಬರು ಹೆಚ್ಚು ಕಮ್ಮಿ ವಾರಗಿನೇ ನೋಡ್ರಿ, ವಾರಗಿನೇ ಆಗ್ಯಾರ. ಈಗ ಆಟ ಆಡ್ಕೋತ ಕೂತಾರ ನೋಡ್ರಿ. ಹೊಟ್ಟೆ ತುಂಬ ಈಕಿಂದ ಆಗೈತೆ ಊಟ, ಪಿಲ್ಲೊಂದು ಊಟ ಆಯಿತು.
ए सगळं पकवला.
ಸೊ ಅಷ್ಟೊತ್ತನ ದೋಸೆ ಅದೆಲ್ಲನ ಹಾಕೊಟ್ನೆ, ಅವ್ರದ್ದೆಲ್ಲ ಆಯಿತು. ಈಗ ಒಂದು ನಾಲ್ಕು ಸ್ನೇಹ ಸೃಷ್ಟಿಗೆ ಮಾಡುವ ಅಂತೇಳಿ ಹಚ್ಚಿ ಬಂದೀನಿ. ಹಾಗೆ ವಿಡಿಯೋ ತೊಗೊಂಡಾಗತ್ತಿ ನೋಡ್ರಿ. ನಾನೇ ಮಾಡ್ಬೇಕು ವಿಡಿಯೋ, ಗೊತ್ತದಲ್ಲ ನಿಮ್ಗೆ. ಟ್ರೈಪಾಡ್ ಸುದ್ದಾಗ ಬರಲ್ಲ ಅಂತೇಳಿ. ಏ ते कुरडगी घातले रे, ते खालचा आजीच्या ती रागवते इकडे या, पाणी पिशी जाऊ नको. ಹ್ಞೂ ಇಲ್ಲೇ ಒಗ್ಗರಣೆ ಗಿಗ್ಗಣೆ ಎಲ್ಲ ಮಾಡ್ಯಾರ ನೋಡ್ರಿ ಸೃಷ್ಟಿಯರ್ ಅಗಳೇನೆ. ನಮ್ಮ ಸಂಡ್ಗಿಯಲ್ಲಿ ಇಟ್ಟೀನಿ. ಸಂಡ್ಗಿ ನಮ್ಮ ಅಂಟಿದೇರಿಗೆ ಎಲ್ಲರಿಗೂ ಇಷ್ಟ ರೀ. ಇವು ಲಕ್ಷ್ಮಿಯವರು ರೀ, ಹಗಳೇನೆ ತೋರ್ಸೀನಿ ನಿಮ್ಗೆ. ಸಂಡ್ಗಿ ಸದ್ಯಕ್ಕೆ ಇಲ್ಲಿ ತರಮಿ. ಸಂಡ್ಗಿ ಮಂದಿ ಇಲ್ಲಿ ಅದಾರ್ರಿ,
ಯಾರು ಇದು ಮಾಡಬೇಡ. ನೀರು ಏನೇ ಕೊಡಲ್ಲ ನೀವು.
ತಗೋರಿ.
ಇವ್ರ ಟೇಸ್ಟ್ ನೋಡ್ರಿ ಶ್ರುತಿ ಎರಡು. ಏ ದೀದಿ ಫೋನ್ ಮಾಡ್ಯಾಳ ನೋಡು.
ಅದು ಖಡಕ್ ಆಗುದು.
ಇದ್ರ ಮಿಕ್ಸ್ ಅದಾವ್ರಿ ಮನ್ನಿ.
ಕೆಳಗಿನ ಕೊಡು ಖಡಕ್.
ಹಾ ಇವು ನೋಡ್ರಿ ಕಾಕ, ಇವು ದೋಸೆ ಹಿಟ್ಟಿಂದದ್ರಿ, ಅದು ಪ್ರಾಪರ್ ಸಂಡ್ಗಿ ಹಿಟ್ಟಿಂದದು.
ಹಾ ಬೋಲ್.
ನಮ್ಮ ಕಾಕ ಏನ್ರ ಟೇಸ್ಟಿಯಾಗಿ ಅಡ್ಗೆ ಮಾಡಿದ್ರ ಭಾಳ ಅಪ್ರಿಷಿಯೇಟ್ ಮಾಡ್ತಾರ್ರಿ, ಚಲೋ ಮಾಡಿ ಹೇಳ್ತಾರ.
ಹಾ.
ಎಲ್ಲರೂ ಮಾತಾಡ್ಕೋತ ಕಾಮಿಡಿ ಮಾಡ್ಕೋತ ಒಬ್ರಿಗೊಬ್ರು ಕಾಲು ಎಳ್ಕೊತ ಊಟನೂ ಕೂಡ ಮಾಡಾಕತ್ತಾರ ನೋಡ್ರಿ. ಕಾಕರು ಇದು ಹೆಬ್ಬೆರಳ್ದು ಹುಗುರು ನೋಡ್ರಿ, ಎಷ್ಟು ವರ್ಷಗಳಿಂದ ಅವರು ಅದನ್ನು ಬಿಟ್ಟಿದ್ದಾರೆ ನೋಡ್ರಿ. ಭಾಳ ಉದ್ದ ಆಗೈತೆ ಅದು. ಅದನ್ನೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟನೇ ನೋಡ್ರಿ. ನಾನು ಅದೇ ಕೇಳ್ತಿರ್ತೀನಿ, ಅದೆಲ್ಲ ಗದ್ದಲ್ದಾಗ ಅದೆಲ್ಲ ಹೆಂಗೆ ಮಾಡ್ತೀರೇನಂತೇಳಿ. ಸೊ ಎಷ್ಟು ಉದ್ದಗ ಬಳ್ಳ ಐತೆ ನೋಡ್ರಿ ಫ್ರೆಂಡ್ಸ. ಇದು ಕೂಡ ಒಂದು ಅಚೀವ್ಮೆಂಟೇನೆ ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಅವರು ಕೆಲಸ ಮಾಡುವಂಥದ್ದು ಡ್ರೈವರ್ ಕೆಲಸ ಆದ್ರೂ ಅದನ್ನು ಮತ್ತು ಇಷ್ಟೊಂದು ಬೆಳೆಸಿದಾರೆ ನೋಡ್ರಿ, ಅದು ಸಾಮಾನ್ಯ ಅಂತಲ್ಲ. ಹಾಗೇನೆ ಭಾಳ ಒಂದು ಬೇಜಾರಾಗಿರುವಂಥ ವಿಷಯ ಏನಪ್ಪ ಅಂತಂದ್ರೆ ರೀ, ಆ ಕಡೆಲ್ಲ ನಾನು ಊರಿಂದ ಅವ್ವ ತಂದಿರೋಂಥ ಸಾಮಾನುಗಳನ್ನೆಲ್ಲ ಕೂಡ ಅಲ್ಲಿ ಇಟ್ಟಿನಿ, ನೀವು ನೋಡ್ತಿರ್ಬೋದು ನಮ್ಮ ಯಜಮಾನ್ರಿಂದ. ಸೊ ಏನಪ್ಪ ಅಂದ್ರೆ ನಾನು ಒಂದು ವೀಡಿಯೋ ಮಾಡಿದ್ದೆ ಅದನ್ನು, ಅವ್ವ ಊರಿಂದ ಏನೇನು ತೊಗೊಂಬಂದಿದ್ದಾರೆ ಅಂತೇಳಿ. ಎಲ್ಲ ಮಕ್ಳಿಗೆ ಬಟ್ಟೆ ಎಲ್ಲ ತಿಂಡಿ ಅದೆಲ್ಲ ಕೂಡ ಜಾಸ್ತಿನೇ ತೊಗೊಂಬಂದಿದ್ರಿ ನೋಡ್ರಿ. ಚಕ್ಲಿ, ಬಾಲುಷ, ಶೇವ, ರವೆ, ಆಮೇಲೆ ಚುರುಮುರಿ, ತೊಗರಿಬೇಳೆ, ಕಡಲೆಬೇಳೆ ಸ್ವಲ್ಪ ಎಲ್ಲ ತೊಗೊಂಬಂದಿದ್ರು. ಬಾಲುಷದೆಲ್ಲ ಕಾಣತೈತಿ. ಮಕ್ಳಿಗೆ ಒಳ್ಳೊಳ್ಳೆ ಬಟ್ಟೆಗಳು ಎಲ್ಲ ತೊಗೊಂಬಂದಿದ್ರು. ಅದೊಂದು ಸೆಪ್ರೇಟ್ ವೀಡಿಯೋ ಒಂದು ಹದಿನಾರು ನಿಮಿಷದ ವೀಡಿಯೋ ಮಾಡಿದ್ದೇನೆ ರೀ ನಾನು. ಈ ವಿಡಿಯೋ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ಗಿನ್ನ ಮುಂಚೆಕೇ ಇತ್ತದು. ಅದೆಲ್ಲನೂ ಕೂಡ ಹೆಂಗಾಗೈತೋ ಡಿಲೀಟ್ ಆಗಿಬಿಟ್ಟೈತೆ ರೀ. ಎಡಿಟಿಂಗ್ ಮಾಡಿದ್ದೆ ನಾನು, ಅದು ಡಿಲೀಟ್ ಆಗೈತಿ. ಎಷ್ಟು ಎಕರ್ಲಾಡಿದ್ರು ಒಟ್ಟು ಅದು ವಿಡಿಯೋ ಕ್ಲಿಪ್ಪಿಂಗ್ಸ ಸಿಗಲಿಲ್ಲ. ಅದು ರೀಸೈಕಲ್ ಮಾಡಿ ರೀಸ್ಟೋರ್ ಮಾಡ್ತಾರೆ ನೋಡ್ರಿ. ಅದೆಲ್ಲ ಪ್ಲೇಸ್ಟೋರ್ದಾಗ ಬೇರೆ ಬೇರೆ ಆ್ಯಪ್ಗಳ್ನ ಡೌನ್ಲೋಡ್ ಅದೆಲ್ಲ ಮಾಡಿ ಒಳ್ದದನ್ನ ವಿಡಿಯೋ ರೀಸ್ಟೋರ್ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟೆ, ಬಟ್ ಅದು ಒಟ್ಟು ಆಗಲೇ ಇಲ್ಲ, ಅದೊಂದು ಬೇಜಾರಾಯಿತು. ಸೊ ಒಮ್ಮೊಮ್ಮೆ ಹಿಂಗೆ ಆಗ್ತಿರ್ತಾವೆ ನೋಡ್ರಿ. ಹಾಗಾಗಿ ಮೊಬೈಲ್ ಯಾರ ಕೈಯಾಗಾರ ಕೊಡೋದಕ್ಕೆ ನನಗೆ ಇದು ಆದಂಗೆ ಆಗ್ತೈತಿ. ಎಲ್ಲ ಮಕ್ಕಳ ಕೈಯಾಗ ಅದೆಲ್ಲ ಕೊಟ್ಟೆ ನೋಡ್ರಿ, ಹಾಗಾಗಿ ಅದು ಯಾವ ಟೈಮ್ದೊಳಗೆ ಇದಾಗೈತಿ ಗೊತ್ತೇ ಆಗಿಲ್ಲ ನೋಡ್ರಿ ಫ್ರೆಂಡ್ಸ. ಸೊ ಬೇಜಾರಾಯಿತು. ಅವ್ವ ತಂದಿದ್ರು ಎಲ್ಲ ಮಸಾಲೆ ಖಾರನೆಲ್ಲ ತೊಗೊಂಬಂದಿದ್ರಿ, ಅದೆಲ್ಲನೂ ಕೂಡ ಸ್ವಲ್ಪ ವಿಡಿಯೋ ಮಾಡಿದ್ದು ಡಿಲೀಟ್ ಆಯ್ತಂದ್ರೆ ಎಷ್ಟೋ ಕಷ್ಟಪಟ್ಟು ಮಾಡಿರ್ತೀವಿ, ಹಾಗಾಗಿ ಬೇಜಾರಾಗ್ಬಿಡ್ತು. ಜೊತೆಗೆ ಎಲ್ಲ ನಿಮ್ಗೆ ತೋರಿಸಿದ್ರೆ ನನಗೊಂದು ತವ್ರ ಮನೆ ಕಡೆಯಿಂದ ಏನೇ ತರಲಕ್ಕ ಅದೊಂದು ನಮಗೆ ಖುಷಿ ಅನ್ಸುತ್ತಲ್ರಿ ಹೇಳ್ಕೊಳಕ್ಕೆ ತೋರ್ಸ್ಕೊಳೋದಕ್ಕೆ. ಬಟ್ ಹಾಗಾಗಿ ಅದೊಂದು ಬೇಜಾರಾಯ್ತು. ಬಟ್ ಆದ್ರೂ ಪರವಾಗಿಲ್ಲ, ಮತ್ತೇನು ಮಾಡಿದ್ರಿ, ಇನ್ನು ವಿಡಿಯೋಗಳು ಇದ್ದಾವೆ, ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಈಗ ಇನ್ನೂ ಎರಡು ಕಿಲೋ ನೆನೆ ಇಡ ಅಂದರ್ರಿ, ಇನ್ನು ನೋಡ್ಬೇಕು ಈಗ. ಇವರು ಭೀ ಭಾಳ ಇಷ್ಟಪಡ್ತಾರ್ರಿ. ಇವರು ಆದ್ರೂ ಅವ್ರಕಿನ್ನ ಮ್ಯಾಗಿನವ್ರ ಶೆಣಗಿ ತಿನ್ನಕ. ಪಾರೂಕ್ ಹಾಕೊಂಡು ಕದ್ದು ಕತ್ತಿ ತಿರಿದ್ರಲ್ಲ ಕೆಬರ್ಕೊಂಡು ಆ ಮಾನ ಅನ್ನೋಕತ್ತಿರು.
ಯಾರು ಅಂತಿದ್ಲಪ್ಪ ಅರಕು ಒಬ್ಬ ಹಾಕ್ತಾರೆ ಕೆದರ್ ಕೆದರ್ ತಿಂತಿದ್ದೇವ ಆಕಿ.
ಏ ಇವ್ರ ಮನೆ ಅದೇ ಹೇಳೋಕತ್ತಿರು.
ಕಲರ್ ಗ್ರೇ ಕಲರ್ का वेगळा आहे?
ನಮ್ಮ ಪಾರಮತ್ತಿ ಶಣಗಿ ಮಾಡಿ ಹಾಕಿ ಗಳ ಮಳಗಿ ಮ್ಯಾಗ ಹಾಕಿ ಹೋಗಿರತ್ರಿ. ಇವರೆಲ್ಲ ಮಧ್ಯಾಹ್ನ ಟೈಮ್ದಾಗ ಕೆಬರ್ ಕೆಬರ್ ತಿನ್ನೋರತ್ತ, ಅಷ್ಟು ಇಷ್ಟ ಇವರಿಗೆಲ್ಲ.
वेगळाच कलर आहे. मग ते त्याला सूट होतंय का थोडंफार?
ಚೈಲ್ಡ್ಹುಡ್ ಮೆಮೊರಿ ಭಾಳ ಖುಷಿ ಕೊಡ್ತಾವ್ರಿ. ಬಾದಾಮ್ ಕಾಯಿ ಹೆಂಗಾರಿತಿದ್ರಿ ಇವರು ಕಿರೀಟೇಶ್ವರ ಗುಡಿ ಅಂದು ಬಾದಾಮ್ ಕಾಯಿ
ಹ್ಮ್ बर बर चालेल.
ಓಮ ಕಾಕ ಇವರು ಎಲ್ಲ ಎಲ್ಲೈತ್ರಿ ಬಾದಾಮ್ ಗಿಡ ಒಳಗ?
ಹ್ಮ್ ಅಲ್ಲಿ ಒಳಗಿತ್ತು, ಮಠದಾಗಿತ್ತು.
ಹಾ, ಅದಕ್ಕೊಂದು ಬಾಂಬು ಹಾಕಿ ಒಂದ್ ಮಗ್ ಹಾಕಿ
ಆ ಬಾಯಿ ಬಲ್ಯಾಕ ಬಾಯಿ ಬಲ್ಯಾಕಿತ್ತದು.
ಅನ್ನಾರಿ ಇನ್ನ ಸ್ವಲ್ಪ.
ಏ ನಿಂಗೆ ಹೆಂಗ್ ಕೊಡೋದು?
ಹ್ಞೂ
ಚುರ್ಮುರಿ ಬ್ಯಾರೆ
ಇದು ನೋಡ್ರಿ ಇಲ್ಲಿ ನಮ್ ನೀವು ಸಾತ್ ರಸ ಸಿಗ್ತದ ನೋಡ್ರಿ.
ಅದು ಕರ್ನಾಟಕದದ್ರಿ.
ಮುಂಜಾನೆ ಇನ್ನೊಂದು ಸಾಫ್ಟ್ ಆಗ್ತದ, ಖುಷಿ ಹತ್ತಲ್ಲ ಹಿಂಗೆ.
ಹಾ, ಬೆಳಗ್ಗೆನೆ ಮಾಡ್ಯದ್ ನೋಡ್ರಿ, ನೌಕ ಮಾಡ್ಯಾವ.
ತಮ್ಮದು ಜರ ಬ್ಯಾರೆ ಬೀಳ್ತದ.
ಆ ಕಡೆ ಮಾಡ್ರ.
ಆ ಕಡಿದ್ ರವಾ ಉಪ್ಪಿಟ್ಟು ಇಲ್ಲಿ ಹೆಂಗ್ ಸಿಗಲ್ರಿ, ಇಲ್ಲಿ ಸೊಲ್ಲಾಪುರದಾಗ ಸಿಗಲ್ಲ ಆ ಕಡ್ದಂಗೆ ರವಾ. ಕೇಸರಿ ರವಾ ಉಪ್ಪಿಟ್ರೆ ತುಟ್ಟಿಲೇ ತಿನ್ಬೇಕು ಹಂಗಾತಾವ.
ಇವು ಕರ್ನಾಟಕ ಚುರ್ಮುರಿ ಅವು.
ಹಾ, ಚುರ್ಮುರಿ ಅವು. ಮನ್ ಮಮ್ಮಿ ಬರ ತಂದಾರಿ ಅವರು. ಬಿಜಾಪುರಕ್ಕೆ ನಾವು ಮೊನ್ನೆ ಹೋಗಿತ್ತಿದ್ದೆವು, ಇವ್ರು ತೊಗೊಂಡಂಬಂದ್ರಿ, ಇವ್ರು ಒಲ್ಲ ಅಂದ್ರು. ಸ್ನೇಹಾಗ ಇವ್ರೀಗ ಭಾಳ ಫೇವ್ರೇಟ್ ಅದು ಸುಸ್ಲಾ.
ಇವ್ರು ಬಿ ಸುಶ್ಲ ಅವಡಸ್ತದ.
ಹಾ ಹಾ ತೊಡೆ ಒಯ್ತಿರೇನು ಮತ್ತ?
ಹ್ಮ್
ಹಾಕೊಡ್ತೀನಿ ಒಯ್ರಿ, ಗಾಡಿ ಅದಲ್ಲ ನಿಮ್ಗೆ.
ಹ್ಮ್ ಸುಮ್ ಥೋಡೆ ಅರೆ
ವೈರಿ ಅರಸಿಲ್ ಮತ್ತ.
ಅದು ದೂಸರ ಬಾಟ್ಲಿ.
ರವಾಪನ ಅದ ಕೇಸರಿದ್ ಒಯ್ರಿ, ಹಾಕೊಡ್ತೀನಿ ನಿಮ್ಗೆ.
ಅದೇ पण तुम्हाला जर गेला होता इथं हे नाही आपलं
ಏ ಕೊಡ್ತಾನ ನೀರ್ ತಂದ್ ಬರಲ್ಲ ಚುಚ್ಚು
ಕಾ ಪಾಹಿಜೆ ತುಮಲ?
सात रस्ता
ಮತ್ತೊಂದು ಇದ್ರಾಗ
ಕಾಯ್ ಕಾಯ್ ಹೋ
आपल्या इथं
ಇಲ್ಲ ಚರ್ಗಿ
ಏನ್ ಬೇಕು?
काय म्हणते
ಥಂಡ ನೀರ್ ಹರ್ವ್ಯಾಗ ಆಗ್ಯಾವಲ್ಲ.
ಹಾ, ಕಾಣಿಸ್ತದ ಬಾಟ್ಲಿ
ಬಾಟ್ಲಿ ಯಾವೇನು?
पेट्रोल पंप तो मोठं
ಬಿ ಇಟ್ಟಿಲ್ರಿ ನಾ.
ಹಂಡದ ತಗೋ, ಹಂಡದ.
दुकान आहे बघा.
ಅಲ್ಲೇ ತಗೋರಿ, ಹೊರಗೆ ಜರ ಥಂಡವ, ಇವು ಜರ ಗರಮು.
ಕೈ ತಕೊಳ್ ಕೈ ತಕೊಳ್ಕವ್ರಿ.
ದಮ್ರಿ ಕೊಡ್ತೀನಿ. ಚಾ ಕುಡಿಯಕತ್ತೀವಿ, ಬರ್ರಿ ಎಲ್ಲಾರು ಚಾ ಕುಡಿಯೋಣಂತ. ಎಲ್ಲರದು ಊಟ ಆಯ್ತು. ಎಲ್ಲರೂ ಇಷ್ಟೋತನ ನಮ್ಮ ಯಜಮಾನ್ರದ್ದು ಚೈಲ್ಡ್ಹುಡ್ ಮೆಮೊರಿನ ಡಿಸ್ಕಸ್ ಮಾಡ್ಕೋತ ಕೂತಿದೀವ್ರಿ. ಈಗ ನಮ್ಮ ಅತ್ತಿಯವ್ರದ್ದು ಎಲ್ಲ ವರ್ಣ ಮಾಡಿ ಹೇಳತ್ತಿದ್ರು, ನಾವು ಅದಕ್ಕೆ ಕೇಳ್ಕೊತ ಕೂತಿದ್ವಿ. ಕಾಕಾರದೆಲ್ಲ ಈ ಚಾ ಕುಡಿಯತ್ತಾರ. ಇವರೆಲ್ಲ ಸಂಡ್ಗಿ ಪ್ರಿಯರ್ರಿ, ಉಳ್ಳಾಗಡ್ಡಿ ಸಂಡ್ಗಿ ಪ್ರಿಯರು. ನಾಲ್ಕು ನಾಲ್ಕು ಸಂಡ್ಗಿ ತಿನ್ನೋದು, ನೀರು ಕುಡಿಯೋದು ಇದ ನಡ್ದೈತಿ. ಮಮ್ಮಿ ಈ ಸದ್ಯ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಈಗ. ಹಾಂ, ಆ ಆಗಲೇ ಕೈ ಖಾಲಿ ಇದ್ದಿಲ್ಲ, ಎಲ್ಲರೂ ಬಿಸಿ ಇದ್ದಿರ್ರಿ. ಕಾಕಾರು ಈಗ ಬಿಸಿ ಅದಾರಿ, ಚಾ ಕುಡಿಯತ್ತಾರ. ಅಂಟೇರು ಬಿಸಿ ಅದಾರ. ಇವ್ರಂತ್ರ ಎನಿ ಟೈಮ್ ಬಿಸಿ ಇರ್ತಾರ. ಯಾಕ್ರಿ? ಮನೆ ಎಲ್ಲ ಚಿಂದಿ ಚಿಂದಿ ಆಗೈತ್ರಿ, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಜಾಗ ಹತ್ತಾಗೈತಿ, ಮಂದಿ ಭಾಳ ಆಗಿವಿ, ಬ್ಯಾಗ್ಗಳಂತ್ರು ಭಾಳ ಆಗ್ಯಾವ. ಅದು ವಿಡಿಯೋ ಮಾಡ್ದೀನಿ ರೀ ಎಲ್ಲ ಏನೇನು ತಂದಾರ ಊರಿಂತ ಅಂತೇಳಿ, ಅದೆಲ್ಲ ಹಂಗೆ ಇಟ್ಟೀನಿ. ಈ ವಿಡಿಯೋ ಇಷ್ಟ ಇದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನಮ್ಮ ಸುಷ್ಟಕಲ್ಲಿ ಒಳಗೆ ಕೂತಾವಡ್ರಿ.
मम्मी आम्ही कधी येतेच ग.
ಅತ್ತ ಏತಕ್ಕೆ ರಿಕ್ಷಾ ಮುಂದೆ ಎಲ್ಲಾಗ್ಲೆ ಮನ್. ಇವತ್ತೆಲ್ಲ ನಮ್ಮ ಮನೆಯಾಗ ನಮ್ಮ ಗಂಡು ಮನೆ ಫ್ಯಾಮಿಲಿನ ಅದಾರ ನೋಡ್ರಿ. ಮತ್ತೇನಂತೀರಿ? ಹಾಂ ರೀ, ಏನನ್ನಲ್ರಿ ಅವ್ರ. ನೀವು ಫ್ರೆಶ್ ರೀ, ತಲೆದ ಇಕ್ಕೋರಿ. ಹಾಂ,
ಎಲ್ಲಿ ಕೊಡಲ್ಲ.
ಹುಡುಗರು ಇಲ್ಲೆಲ್ಲ ನೋಡ್ರಿ, ಸಂಡಿಗೆ ಎಲ್ಲ ಸಣ್ಣ ಆಗ್ಯಾವ. ಇವ್ರದ್ದು ಮೊಬೈಲ್ ಕೊಟ್ಟು ಬಿಟ್ವಿ ಮಕ್ಕಳಿಗೆಲ್ಲ, ಆಟ ಆಡ್ಕೋಂತ ಕುಂತ ಬಿಟ್ಟಾರ ನೋಡ್ರಿ, ಚಿಂತಿನೇ ಇಲ್ಲ. ಏನೇನು ಮಾಡ್ರಪ್ಪ ಕಾರ್ಬಾರ?
सीढीवर चढलाय,
परत काय केला?
सीढीवर चढलाय, तर बसलाय
हा हा हा
आणि इथं असं पाठीला असं टेकलाय.
असं असंच केलं. यौवा का रे? अगं पण हे कशाला टाकलो रे सगळा?
खाली बी फेकलंय मम्मी.
खाली पण फेकलो. ओनर अंटे रागत नाही का रे? अरे
शिडीवर फेकले.
बादामी आली. हा का रे?
कोंबड्याने इथं मारलाय.
का मारतो रे?
मी त्या कोंबड्याला मारलं,
पण ते पानात पार्किंग मध्ये कशाला टाकलं ते? ओनर अंटे रागवत नाही?
रागवलं त्याला आणि मी खाली बसलो, ते बदाम फेका लागला मला.
तसं करू नको रे, तू का लहान आहे का रे व्यास? पण ते ओनर अंटे ते मालकी नसते रे, तसं टाकू नको, रागवते. तर मागच्या वेळा पण असंच करून रागवली का नाही? तुम्ही का लहान आहे का रे? तर गप्प बसायला येत नाही का? ती रागवली तर रागवले का आंटी?
होता.
कुणा कुणाला रागवलं?
चिट्टू अंकल, मी आणि दीदी होते.
ಯಾನ್ ಹುಡುಗರು ಸುಮ್ ಕುಂದ್ರಲ್ಲ ನೋಡ್ರಿ. ನಾವು ಎಲ್ಲ ದೊಡ್ಡವ್ರ ಒಳಗೆ ಮಾತು ಹಚ್ಕೊಂಡ್ ಕೂತೀವಿ. ಇವರೆಲ್ಲ ಕೆಟ್ಟ ಕಾರ್ಬಾರ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ.
पार्किंग एक मोठी गाडी असते.
ಹೊತ್ತ ಮುಣಗೈತೆ ನೋಡ್ರಿ ಇವತ್ತ. ನಮಗೂ ಖುಷಿ ಆಯ್ತು ಬಿಡ್ರಿ. ಅವ್ರಿಗೆ ಮೊನ್ನೆ ಫೋನ್ ಹಚ್ಚಿದ್ವಿ ಬಾ ಅಂತೇಳಿ, ಬಟ್ ಅವರೇನೇ ಆಗಿಲ್ಲ, ಸಾಲ ಒಂದದ ಅಂತಂದ್ರು. ದೊಡ್ಡ ಅಂಟಿ ಅಂದ್ರೆ ಹೆಚ್ಚು ಬರಂಗಿಲ್ಲ ರೀ ಅವ್ರು. ಹಳೆ ಮನೆಗಿದ್ದಾಗ ಎಲ್ಲ ಬರ್ತಿದ್ರು ಸುಟ್ಟಿಗದೆಲ್ಲ. ಬಟ್ ಏನೋ ಸ್ವಂತ ಮನೆ ಅನ್ನೋದೊಂದು ಬೇರೆ ಇರ್ತೈತಿ. ಹುಡುಗರು ಒಂದು ಸ್ವಲ್ಪ ಕಿತಾಪತಿ ಇರ್ತಾವಲ್ಲ, ಹಂಗಾಗಿ ಅವರು ಎಲ್ಲಿ ಹೋಗಲ್ಲ ಬರಲ್ಲ. ಮೊನ್ನೆ ಹೇಳಿದ್ರು, ನೀವು ಕೂಡ ನೋಡಿದ್ರಿ. ಸೊ ಬರ್ರಿ ಫ್ರೆಂಡ್ಸ್, ಹಂಗೆ ವಿಡಿಯೋನ ತಗೋತಾ ಹೋಗ್ತೀನಿ. ಎಲ್ಲ ಮಾತುಕತೆ ಎಲ್ಲ ಅಷ್ಟೊತ್ತನ ಕೂತ್ ಮಾತಾಡಿದ್ವಿ, ಮಚ್ಚ ಅದೆಲ್ಲ ಮಾಡಿ ಕುಡ್ದು ಕುಂತೀವಿ. ಫ್ರೆಶ್ ಆಗಕತ್ತಾರ ಅವರು. ಹೊಸ ಮನೆ ಕಡೆ ಹೋಗಮ್ಮಂತ ಅನ್ನಕತ್ತಾರ. ನೋಡಮ್ಮ, ಅವರು ಕೂಡ ಆ ಕಡೆ ಹೋಗ್ಯಾರ ನೋಡ್ರಿ. ಇನ್ನ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಫೋನ್ ಅಂಕರ್ ಹಚ್ಚಿನಿ, ಬರ್ತೀವಿ ಬರ್ತೀವಿ ಅನ್ನಕತ್ತಾರ, ಇನ್ನೂ ಬರಕ್ ತಯಾರಿಲ್ಲ. ಪಾಪ ಅವರು ಬಂದಿದ್ರೆ ಬೆಟ್ಟಗೆ ಹೋಗ್ತಾರಲ್ಲ, ಎಲ್ಲಿಕಂದ್ರೆ ನಾವು ಬಂದ್ವಿ ಅವರು ಬೆಟ್ಟ ಆಗ್ಲಿಲ್ಲ ನೋಡು ಅಂತ ಅನ್ನಂಗೆ ಅನಿಸ್ತೈತಲ್ಲ, ಅದಕ್ಕಂತೇಳಿ. ಮತ್ತೆಲ್ಲ ಒಮ್ಮೆ ಕೂಡ ಬಂದ ನೋಡ್ರಿ ಟೈಮ. ಸ್ನೇಹ
ಕಳೀತಾವ ಹೋಗ್ತಾ ಗೊತ್ತಾಗಿಲ್ಲ.
ಈ ಊರಿಗೆ ಹೊಂಟಿದ್ ಈಗ ಅಂತ ತಂದ್ಕೊಡಿ ನಿನ್ಗ.
ಈಗ
<laughs> ಹೇ ಬಗಡ್
हे पकड असं का म्हणते?
लाव
काय ना.
तोंड हात पाय ते धुताव का जरा? चला आता.
ಪಾರ್ಕಿನ ಪಾನಗಳು ಕಡ್ದೋದು ಒಕಟ್ರ ಅಂಟಿ ಬೇಗಾರ ಪಾನಗಳು ಬಾದಾಮಕಾಯಿ.
हा, ಹರ್ದಾರಲ್ಲ,
ಹಾ ಒಕಟ್ರ ಪಾರ್ಕಿಂಗ್ ತಳದ.
ಇವ್ ಏನ್ ಮಾಡ್ತಾವ?
भांडे धुतो काय बेचे कशाला ए खाली चुकू नको, खाली चुकतील ए
ಆಯ್ತು, ನಡ್ರಿ ಪಟ ಪಟ. ಹಾ, ನಡ್ರಿ ನಡ್ರಿ ನೀವು ತೆಳಗ್.
ಅರೆ ದಮ್ರಿಲ್ಲ ನಾನ್ ಪಾಪಡ ಎಲ್ಲ ಹಾಕ್ತದಮ್
ಏನ್ ಹಾಕ್ತಿ?
ಹಪ್ಪಳ
ಇರ್ಲಿ ಬಿಡ ಈಗ ಆಯ್ತಾ?
ಈಗಿಲ್ಲ
ಮತ್ ಬರ್ತಾರ, ಇರ್ಲಿ ಬಿಡು, ಮತ್ ಮುಂದಿನ ಸಲ. ಏ ಇರ್ಲಿ ಇರ್ಲಿ, ಯಾವಾಗ.
ಹಾಕಿದ್ವಿ.
ಗೋಧಿದು
ಅಕ್ಕಿಲೆ ಮಾಡಿದ್ರು.
ರೊಟ್ಟಿ ರೀ ದಮ್ರಿ.
ಏ ರೊಟ್ಟಿ ಬೇಡ.
ಕಾಕ ಹಾಕಂದ್ರಲ್ಲ
ಅವ್ರ ಅವೇ ಮನೆಗಿದ್ದು ಉಣದ, ಅವ್ರು ಸುಮ್ಮನೆ ಒಯ್ದಾನ್ ಮಾಡ್ತಿ.
ಮತ್ತ ಅವ್ರು ಕೊಟ್ಟಿರಲ್ಲ ಅನ್ಸ್ಬೇಕೇನು?
ಅವ್ರ ರೊಟ್ಟಿ ಅದಕ್ಕೆ ನೀವು ಉಣದ.
ಒಯ್ಲ ಮತ್ ಮಾಡ್ತಾವ.
ಅದೇ ತಗೋ.
ತಗೊಂಡ್ಬಿಟ್ರಲ್ಲ ಎಲ್ಲರಿಗೂ ಶೆಂಡಿಗೆ ಹೊಡಸ್ತಾರ.
ನಮಗ್ ಭಾಳ ಸಂಡಿಗೆ ಅವಳಸ್ತಾರ, ನಮ್ಗ್ ಜಾಗ ಇರ್ಲಾರ ಬಟ್ಟಕ್ ಮಾಡೋದಾಗಲ್ಲ. ಬರೋದು
ಫೋಟೋ काढायचे का सगळा?
ಸರಿ ಸರಿ.
इथंच काढू पण थांबा. ಆಗ ಫೋಟೋ काढ ಮುವ.
व्हिडिओ मध्येच.
ಅದು ಚೀರಿ ಬಿದ್ದಿದ್ ನಾ ನಿಮ್ಗೆ ಹೆಂಗ್ ಹೇಳ್ದ ಹಂಗ ಹೇಳ್ರಿ.
ಪೂರಾನೇ ಬದಲಾಸ್ತೀನಿ ನಾ ಅದು.
ಅದು ಪೂರಾ ಬದ್ಲಾಸಲ್ಲವ ಕಟ್ಟಿ ನನ್ ಕೂನದ.
ಬದಲಾಸನ ನಾವು ನಾ ಬದಲಾಸ್ತೀನಿ, ರೊಕ್ಕ ಕೊಟ್ಟರೆ.
ಮತ್ ಒಂದ್ ಮಾಡಕ್ ಹೋಗೋಣ ಒಂದ್ ಖರಾಬ್ ಆತಾವ.
ಸುಮ್ ಹೆಂಗಿದ್ದದ ಅಮ್ಮ ಇರ್ಲಿ, ನೋಡ ನೋಡ್ತಾನ ನಮಗ.
ಮಾಡೋಣ ಅದು.
ಹಾ, ಹಿಂಗ್ ಚೌಕಾಗ ಕಾರ್ನರ್ಗೆ ಅದಲ್ರಿ ಅಂಟಿ, ಅದ್ ಎರಡು ಚೀರಿ ಬಿದ್ದದ.
ಆ ರೊಕ್ಕ ಆ ರೊಕ್ಕ ನಾನು ರೊಕ್ಕ ಕೊಡ.
ಅದ್ ಅಟ್ಟೆ ಜಾಗ ಹಿಂಗ್ ಸಣ್ಣದು ಚೌಕ ಕಟ್ ಮಾಡಿ ದೂಸ್ರಾ ಒಂದು ಪೀಸ್ ಹಚ್ಚಿ ಬಿಡೋದು.
ಅವ ಬದಲಾಸಿಲ್ಲ ಅಂದ್ರೆ ನಾ ರೊಕ್ಕ ಕೊಡಲ್ಲ ಅವನಿಗ. ಅಟ್ರೊಳಗೆ ಕಟ್ ಮಾಡ್ಬೇಕು.
ನಾ ಅದ್ಕೆ ಬರ್ತಾ ಅಂದ್ರೆ ಇವ್ರು ಏನು ರೊಕ್ಕ ಬಿದ್ದಾರಂಗ್ ಮಾಡೋತಾರ.
ಏನಾರು ಹೇಳಕ್ ಹೋಗೋಣ, ನಮ್ಮ ಕೊಂಡೆಗೆ ಹಾಕ್ತಾನ ನಾವು.
ಅರೇ ನಂಗೆ ಗೊತ್ತದ ಅದು, ನಾನು ನೋಡೀನಿ.
ಎದಕ್ಕೆ ಚೀರ್ ಬಿದ್ದದ?
ಅದು ಗ್ಯಾಸ್ ಕಟ್ಟಿಗ ಈಗೆ ಸಿಳದ್ರಿ, ಅದು ಎಲ್ಲ ಒಡ್ದದ.
ಅದು ಏನು ಮ್ಯಾಗಿಂದು ಫರ್ಶಿನಿ ಫರ್ಶಿನಿ ಫರ್ಶಿ ಬದಲಾಸೋದು.
ಅವ್ರ ಇನ್ನ ಚಾವಿ ಕೊಟ್ಟಿಲ್ಲ, ಈಗ ಒಡ್ದದ. ಹಾ, ಅವ ಪೂರಾ ಬದ್ಲಾಸಲ್ರಿ.
ಒಡ್ದು ಒಡ್ದದ ಯಾಕೆ ಹಾಕಬೇಕು ಅಂತ ಕೇಳೋದು.
ನಾ ಅದೇ ಅನ್ಕೋತೀನಿ, ಇವ್ರಿಗೆ ಕೇಳ್ರಿ ಅಂತೇಳಿ ಇವ್ರು ಕೇಳಲ್ಲ.
ಅದು ಒಡ್ದು ನಿಮ್ ಒಡ್ದು ನಿಮ್ಗೆ ಕಾಣಿಸಲ್ಲ.
ಇವ್ರದ್ದು ಏನಿದ್ರು ಮನೆಗೆ ಎಲ್ಲ. ನಾನ್ ನಮ್ಮ ಕೈಯಾಗಿನ ಚಾಬಿ ಕೊಟ್ಟಿಲ್ಲ, ನೀವು ಡ್ಯಾಮೇಜ್ ಪೀಸ್ ಕೊಡ್ತೀರಿ
ಹಾಂ, ಯಾರು ಕೊಟ್ಟಿಲ್ಲ. ಈಗ ನಾವೇನು ನಾವೇ ಶಿಳ್ಸಿದೆವು.
ಮತ್ತ.
ಶಿಳ್ಸೋದು ನೀವು ಯಾಕೆ ಹಾಕಬೇಕು?
ಹಾ, ಅವ್ರ ಕೆಲಸ ಮಾಡ್ಕರೆ ಸಿಳರಿ ಅವ್ರ ಕೆಲ್ಸಿನವರು.
ಬಹು ಕೆಲ್ಸನವ್ರು ಶಿಳ್ಸ್ಯಾರ, ಈಗ ಅವ್ರಿಗೆ ಕೇಳೋದು.
ಮತ್ತು ನಾ ಅದೇ ಅಂದಿದ್ದೀನಿ, ನಮ್ಮ ಕೈಯಾಗ ಚಾವಿ ಕೊಟ್ಟಿಲ್ಲ, ಎಲ್ಲ ಡ್ಯಾಮೇಜ್ ಪೀಸ್ ನಾವ್ಯಾಕೆ ತೊಗೊಳಮ್ಮಿ ಮನಿ ಅಂತೇಳಿ.
ರೊಕ್ಕ ಕೊಡೋದಿಲ್ಲ. ನಾವೇನು ಬಂದೇನೋ ವಾಪರಾಸಿಲ್ಲ, ಏನು ಹಿನ ಏನೂ ಮಾಡಿಲ್ಲ.
ಏನೂ ಮಾಡಿಲ್ಲ, ಇನ್ನ ಅವ್ರ ತರ್ಪೇನೆ ದಿನ ಮನಿ.
ಈಗ ನಾವು ತರ್ಬೇನೆ ಶಿಳದು ನಮಗೆ ಬೇಡ, ಬೇರೆ ಕೊಡೋಣದು.
ಇವ್ರು ಕೇಳ್ಬೇಕೇನು ಅವ್ರ ಮುಂದೆ.
ಏನು
ಪಾರ್ಗಳು ನೋಡ್ರಿ ಹೆಂಗೆ ಬಿಟ್ಟೆವೆಲ್ಲ.
ಇವು ಏನದ?
ಬಾದಾಮ್ ಕಾಯವ.
ಬದಾಮಕಾಯಿ ಅವೇನೇ ಕಸಿಕಿರ ಚಂದ.
ಹ್ಞೂ, ನಿಮ್ದು ಚಪ್ಪಲ ಮ್ಯಾಗವ
ಎಲ್ಲಿಟ್ಟೇನ?
ಹಾಕೊಂಬಂದಿರೇನಿಲ್ಲ?
ಅಲ್ಲೇ ಬಿಸಿಲು ಹತ್ತ ಒಂದು ಅಲ್ಲೇ ಮನೆ ಮುಂದೆ ಬಿಟ್ಟೆ ಶೇನ.
ಸ್ನೇಹ, ಸ್ನೇಹ ತಂಬ್ರ ನೋಡಿ ಬರ್ತೀನಿ ನಾನೇ.
ಎಲ್ಲ ಇಟ್ಟಾಗ ಆಯ್ತು ತೊಗೋಬೇಕಂದ್ರೆ ನಾನು
ಮಮ್ಮಿ ಚಪ್ಪಲ್ ಏ ಅವಿಜ ಚಪ್ಪಲ್ ಐಕ ಬಗ
ಅಲ್ಲೇ ಕುಂಬಿ ಬಲ್ಲಿ ಜಾಗ.
ಆಣಿ ಕಡ. ಇವತ್ತು ಝಳ ಭಾಳ ಅದ್ರಿ.
ಅದವ ಹಾಯ್ನಾ ಚಲ್. ಇವ್ ನೀವು ಪುಣ್ಯಾಕ ಹೋಗ್ತೀರಿ ಈಗ? ಪುಣ್ಯಾಕ ಹೋಗ್ತೀರಿ ಈಗ ತಾಯಿ ಕೂಡ ನೀವು?
ನಡೆಯೋದಿಲ್ಲ. ಗೋಳಿ ನೆನಪಾರಿ ಬಂತು ಮಧ್ಯಾಹ್ನದಾಗ ಉಣಾಕ ತೊಗೊಳೋದು.
ಹಾಂ, ಮತ್ತು ಸಂಜೆಗೆ ತಗೋರಿ ಈಗ.
ಮಧ್ಯಾಹ್ನದಾಗ ಸುಖ ಅದು ತೊಗೊಳೋದು.
ಹ್ಞೂ, ಸುಮ್ ಸಂಗಟ ಒಂದು ಇದು ಇಡ್ರಿ ನೀವು.
ಬಿಗ್ಯಾಗಿ ಇಡ್ತಾರ ಅನ್ನಂಗಾಗ್ಯದ ನಂಗೆ. ಅದು ಮನೆಗೆ ಬಿಟ್ಟ ನಂಗೆ ತಲೆಯಾಗೆ ಇಲ್ಲ. ರವಳಿ ಅದು ಕೊಯ್ಯೋದಂದ್ರೆ ನೋಡಿ ಸುಮ್ಮನೆ ಏನು ವಿಚಾರ ಮಾಡ್ತಾರೆ.
ಸ್ನೇಹಿತರೆ, ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಿ ಅಂತಂದ ತಕ್ಷಣ ನಮ್ಮೆಲ್ಲ ಇಡೀ ಒಂದು ಜೀವನದ ಚರಿತ್ರೆಯನ್ನು ಹೇಳ್ಕೊಳೋದಿಕ್ಕೆ ಆಗಂಗಿಲ್ಲ. ಕೆಲವೊಂದು ವಿಷಯಗಳನ್ನ ನಾವು ಅದನ್ನು ಹೇಳ್ಕೊಳ್ದೇ ಇರೋದೇ ಭಾಳ ಒಳ್ಳೇದಂತ ಅನ್ನಿಸ್ತೈತಿ. ಬಟ್ ಹೆಣ್ಮಕ್ಳು ನಾವು ಮದುವೆಕ್ಕಿಂತ ಮುಂಚೆಗೆ ಎಷ್ಟೆಲ್ಲ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತೀವಿ, ಕನಸುಗಳನ್ನ ಕಟ್ಕೊಂಡಿರ್ತೀವಿ. ನಮ್ಮ ಮದುವೆ ಆದ್ಮ್ಯಾಗ ನಮ್ಮ ಜೀವನ ಹಿಂಗಿರಬೇಕು ಹಂಗಿರಬೇಕು ಅಂತೇಳಿ. ಆದ್ರೆ ಅದು ಈಡೇರ್ಲಿಕ್ಕಪ್ಪ ಅಂದ್ರೆ ಅದನ್ನು ಮನಸ್ಸಲ್ಲೇ ಅದನ್ನೆಲ್ಲನೂ ಕೂಡ ತ್ಯಾಗ ಮಾಡೋದಕ್ಕೆ ಸಿದ್ಧ ಆಗಿ ಇರೋ ಜೀವನನೇ ನಮ್ಮದಪ್ಪ ಅಂತ ತಿಳ್ಕೊಂಡು ನಾವೆಲ್ಲವನ್ನು ತ್ಯಾಗ ಮಾಡಿ ನಮ್ಮ ಸ್ವಭಾವಗಳನ್ನು ನಾವು ಬದಲಾಯಿಸ್ಕೊಂಡು ಜೀವನ ಮಾಡ್ತೀವಿ. ಆದರೆ ಗಂಡ್ಮಕ್ಳು ಹಂಗಲ್ಲಲ್ರಿ, ಯಾಕಂದ್ರೆ ಅವರು ಗಂಡಸು ಮಕ್ಳು ಇರ್ತಾರೆ. ಸೊ ಹಾಗಾಗಿ ಅವ್ರದ್ದು ಸ್ವಭಾವಗಳನ್ನ ಅವ್ರು ಯಾವತ್ತೂ ಬಿಟ್ಕೊಡಕ್ಕೆ ಹೋಗಂಗಿಲ್ಲ. ಮತ್ತು ಅವ್ರು ತಿಳ್ಕೊಂಡು ಕೂಡ ಕಾಂಪ್ರಮೈಸ್ ಮಾಡ್ಕೊಳಕ್ಕೂ ಕೆಲವೊಂದು ಗಂಡು ಮಕ್ಕಳು ತಯಾರಿರಂಗಿಲ್ಲ. ಎಲ್ಲದಕ್ಕೂ ಹೆಣ್ಮಕ್ಳನ್ನೇ ಸಫರ್ ಮಾಡಬೇಕಾಗ್ತದೆ. ಸೊ ನಮ್ಗರ ಯಾರು ಅದಾರ ರೀ, ಮತ್ತು ಹಿರಿಯರು ಇರ್ತಾರೆ, ಅವ್ರಿಗೆ ಒಂದು ಮಾತು ಯಾವ್ದಾರ ಅಲ್ಲಿ ಕಿವಿ ಮ್ಯಾಗ ಇಡಬೇಕಾಗ್ತೈತಿ. ಹಂಗಾಗಿ ಸೊ ಯಜಮಾನ್ರದ್ದು ಒಂದಷ್ಟು ಸ್ವಭಾವಗಳನ್ನ ಹೇಳ್ತಿದ್ದೆ, ಅವು ಹಾಗೆ ಅದನ್ನು ಮೊದ್ಲಾಗಿಂದ ನೀನೇ ಅನುಸರಿಸ್ಕೊಂಡು ಹೋಗು ಅಂತ ಈ ಥರ ಎಲ್ಲ ಅತ್ತಿ ಮ ಹೇಳಕತ್ತಿದ್ರು ನಂಗೆ. ಆಯ್ತಾವ ಬರ. ಹಾಂ, ಇಲ್ಲಿ ನೋಡ್ರಿ ಈ ಕಡೆ. ಏ ಪಿಲ್ಯ,
हाय कैमरामैन, बाय बाय दोस्तों,
ಟಾಟಾ ಬಾಯ್ ಬಾಯ್.
उद्या येतो उद्या.
ಹಾಂ, ಯಾ ಯಾ ಉದಯ ಯಾ ಟಾಟಾ.
अव्वा बाय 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 बाय
ಹಾಂ ಹಾಂ ಬಾ.
ಅತ್ತೆಲ್ಲ ಬಾಯ್ ಕರ್.
बाय.
ಏ ಗುಂಡ ಬಾಯ್.
ज्योती बाय बाय
ಹಾಂ ಹಾಂ, ಬಾಯ್ ಬಾಯ್ ಬಾಯ್. ಹಾಂ ರೀ,
ಡ್ರೈವರ್ माझं गाडीचं.
ಟಾಟಾ. ಹಾಂ,
ಹ್ಞೂ, ಗಾಡಿ ಚಾವಿ माझं.
ನಿಂಬಲ್ಲಿಲ್ಲ.
ನೋಡಿ ಬಂದು ಬರ್ತಿದ್ದಿಲ್ಲ ನಾನು ಬಿ.
ಅರೆ ನಂಗೆ ಯಾಳ್ಗ ಮನ್ಸರ್ ಇರ್ತಾರ.
ಸುಟ್ಟಿ ಇದ್ರಿ ಬಿ ಇದೆ. ನೀವು ಇಟ್ಟು ಕೂತೀರಿ ಈಗ ದಾಮಿನ ಟೈಮ್ ಇರಲ್ಲ ನಿಮ್ಗೆ. ಆಯ್ತಲ್ಲ ಈಗ ಹೋದ್ರು ಅವ್ರೆಲ್ಲರೂ, ಈಗ ಇವ್ರಿಗೆ ಟೈಮ್ ಇರಲ್ರಿ. ಈಗ ಇಟ್ಟೇಳಿ ಕೂತಾರ ಯಜಮಾನ್ರ. ಈಗ ಅರ್ಜೆಂಟ್ ಕೆಲಸ ಐತೆ, ಅರ್ಜೆಂಟ್ ಕೆಲಸ ಐತೆ ಅಂತ ಹೋತಾರ ನೋಡ್ರಿ. ಹಂಗೆ ಅದಾರಂದ್ರ ಯಜಮಾನ್ರ. ಅವ್ರು ನೋಡೇ ಕಲಿಬೇಕು ನೋಡ್ರಿ ಎಲ್ಲ ಹಾಕಲ್ ಹಾಕೋದಂತಂದ್ರೆ. ಇವತ್ತು ಟೈಮ್ ಹೆಂಗೆ ಹೋಯ್ತಾ ಗೊತ್ತಾಗಲಿಲ್ಲ ನೋಡ್ರಿ ನಮಗಂತ್ರು. ಅವ್ರು ಮತ್ತೆ ಊರಿಗೆ ಹೋಗೋರು ಅದಾರ್ರಿ, ಹಂಗಾಗಿ ನಿಂದಿರ್ಲಿಲ್ಲ ಅವರು. ಮತ್ತೇನು ಮಾಡೋದ್ರಿ. ಇಲ್ಲೊಂದು ಜಾಗ ಒಂದು ಹುಡುಗರು ಒಂದು ಭಾಳ ಕಿಡಿಗೇಡಿ, ಮೂರನೇ ಅಂತಸ್ತು ಒಂದು ಐತಿ. ಹಂಗಾಗಿ ಅಲ್ಲಂದ್ರಿ ಮನೆಯಾಗನ ನೋಡಮ್ರಿ, ಅವಾಗೆಲ್ಲ ಬರ್ತೀನಂತಾರ. ನಮ್ಮ ಮನೆ ಏನಾದೊಂದು ದೊಡ್ಡದಿರ್ತದೆ ನೋಡ್ರಿ, ಎಟ್ಟ ಅಲ್ಲಿ ಬಾಡ್ಗೆ ಮನೆ ಎಲ್ಲ ಎಲ್ಲನೂ ಸ್ವಲ್ಪ ಇದು ಮಾಡ್ಕೊಂಡು ಹೋಗ್ಬೇಕಾಗ್ತದ. ಸಾಲಿ ಒಂದು ಐತಿ ಸಣ್ಣ ಅಂಟಿ ಅವ್ರ ಮಗಂದು, ಎಲ್ಲನೂ ಕೂಡಿ ಒಟ್ಟು ಈಗ ಸದ್ಯಕ್ಕೆ ಇಷ್ಟಾರು ಬರ್ತಾರೆ ನೋಡ್ರಿ, ಅಷ್ಟೇ ಖುಷಿ. ಮತ್ತೇನು ಇರ್ತದ್ರಿ, ಯಾರ ಮನೆಗೆ ಯಾರು ದಿನ ಹೋಗಿ ಯಾರು ನಿಂದ್ರಂಗಿಲ್ಲ. ಅವ್ರು ಬಂದಾಗ ಹೋದಾಗ ಅವ್ರು ನಾವು ನಮ್ಗೆ ಅವರು ಖುಷಿ ಖುಷಿಯಿಂದ ಇದ್ರಾತ್ ನೋಡ್ರಿ. ಏನು ತೊಗೊಂಡು ಹೋಗೋದೈತಿ ಹೌದಿಲ್ರಿ. ಎಲ್ಲ ಮಳೆ ಹಳೆಯದೇರೆಲ್ಲರೂ ಈ ಥರ ಎಲ್ಲ ಮಾಡಿ ಹೋಗ್ಯಾರ. ಅವನ್ನೆಲ್ಲ ಏನೈತಿ ಆಮೇಲೆಲ್ಲ ಎಲ್ಲ ಇವನ್ನೆಲ್ಲ ಯಾರು ಚೆಲ್ಲರ್ ಹಿಂಗತ್ತೆ ಅರ್ಬಿ.
ಮಮ್ಮಿ ರಾಕೆಟ್ ಮಮ್ಮಿ ನಾಯಿ ಮಮ್ಮಿ ಮಮ್ಮಿ ರಾಕೆಟ್
ಏನಪ್ಪ ಹಾಂ ನನಗ ಇಲ್ಲ ನೀವ ನೀವನ ನೋಡಿ ಹೆಂಗದ ರೀ. ನನ್ಗೆ ಬಿಟ್ಟು ತಾವೇ ಕುಲ್ಪಿ ತಿನ್ನಕತ್ತಾರ ನೋಡ್ರಿ ಸದ್ಯಕ್ಕೆ. ಏ ಅವನಿಗೆ ಪಾರ್ಕಿಂಗ್ ಮ್ಯಾಗ ಕರ್ಕೊಂಡು ಹೋಗ್ಬೇಡ ಸೃಷ್ಟಿ, ಅವ ಭಾಳ ಡೇಂಜರ್ ಅದ ಹುಡುಗ. ಒಂದು ಬಂದ ನೋಡ್ರಿ ನಮ್ಮ ಮನೆಗೆ ಸದ್ಯಕ್ಕ. ಹಾ ನಾ ಬರಲ್ಲ, ನಾ ನಮ್ಮ ಊರಿಗೆ ಹೋಗ್ತೀನಿ. ಸುಬ್ಬಿ ಇಲ್ಲಿರತನ ಒಂದ್ ಹೇಳ, ಅಲ್ಲಿ ಹೋದ್ಮ್ಯಾಗ ಒಂದ್ ಮಾಡ್ಯ. ಹಾ ಏನಂದಿದ್ ನೀನು? ಬರ್ತೀನಿ ಆಂಟಿ ಅಂದಿದ್ದಿಲ್ಲ, ಅಲ್ಲಿ ಹೋಗೋಣ ಯಾಕೆ ಹೆಂಗೆ ಪಲ್ಟಿ ಹೊಡ್ದಿ ಕ್ಯಾ ಕ್ಯಾಸೆಟ್? ನಾ ಸುಬ್ಬಿ ಡ್ರೆಸ್ ಕೊಡ್ಸಿದ್ಲ ನಾ ಅತ್ತಿ.
ನೀ ಫೋನ್
ಯಾವ ಬಸ್ಸಿಗೆ ಬಂದ್ ಯಾವ ಬಸ್ಸಿಗೆ ಬಂದ್ರಿ?
ಇವ್ವ ಫೋನ್ ನೀ ಹಚ್ಚಿ ಹಚ್ಚಾಕತ್ತಿದಿ, ನನ್ ತಾಳ ಇಳಿದು ಬಿಡ್ತು. ಗುಂಡು ಹುಡ್ಕ್ಯಾಡಕತ್ತೆ ಅಲ್ಲಿ. ನೋಡಿ,
ಯಾಕ
ನಿಮ್ಮ ಆಂಟಿಯಾರು ಹೋದ್ರಲ್ಲ, ಏನ್ ಮಾಡಲ್ಲ, ಗುಂಡ್ರ ಸಿಗ್ತಾ ಹುಡ್ಕ್ಯಾಡಕತ್ತೆ ನಾನು.
ಸಿಕ್ಕು ಇಲ್ಲ ಎಲ್ಲ?
ಹ್ಞೂ, ಸಿಕ್ಕು. ನಾ ತೆಗಿ ದೊಡ ದೊಡ ಇದ್ರ ನಾ ಕುಂಕುಮ
ನಮಗೇನು ಗೊತ್ತದು?
ಚಿಂಡಿ ನಾನೇನ್ ಬಿಟ್ಟು ಐಸ್ ತಿಂದೀವಿ.
ಹಚ್ತೀನವ, ತಾಳ ಇಳ್ದತ್ತಿ. ಇದನ್ನ ಹಾಕೊಂಡು ಹೋಗತ್ತೆ. ಲಕ್ಷ್ಮೀಂದು ಕೊಳ ನನಗೆ ಹಾಕಿದ್ರು.
ನಾನು
ಹ್ಮ್ ತಿಲ್ಬಿಡು ಮತ್ತಂದ್ರ.
ಹ್ಞೂ, ನೀ ಹಚ್ಚಾಕತ್ತಿ ಬರ್ಬೇಕಾದ್ರೆ ನಾ ಉಣ್ಸಾಡಕತ್ತೀವಿ.
ಇದು ತಿಂದಿ.
ಇಳಿದು ಬಿಡ್ತೆ ಅದು.
ಹೆಂಗ ಹೆಂಗ ಭಾಳ ದಿನ ಆಗಿತ್ತನ್ ಪೋಣಿಸಿ?
ಯಾವಾಗಿಂದ ಸಿಂಧು ಮೂರು ವರ್ಷನಾಗ ಲಾಸ್ಟ್ ಅನ್ಸಿದ್ದಿತ್ತು.
ಆಟ್ರ ಹೇಳ್ಬೇಕಿಲ್ಲ, ಬರ್ತೀವಿ ಆಟೋದಾಗ ಅದೀವಿ ಆಟೋದಾಗ ಅದೀವಿ ಅಂಕೇರಿ.
ನೀವು ಗಾಬ್ರಿ ಕೇಳ್ತೇಳಿ ಮತ್ತೆ ಸೋಪ.
ನಮಗೇನು ಗೊತ್ತು. ಸೊ ಅವರು ಈಗ ಬಂದ್ರು ನೋಡ್ರಿ. ಅತ್ತೆಯರು ಹೋಗಿ ಒಂದು ಸ್ವಲ್ಪ ಹೊತ್ತಾಗನ ಬಂದರು ಅವರು. ಮತ್ತು ಇನ್ನು ಅವ್ರು ಕುಂದ್ರ ಅಂತಂದೆ, ಅವ್ರಿಗೆ ಇನ್ನೂ ಮತ್ತು ನಮ್ಮ ಹೊಸ ಮನೆಗಳು ನೋಡೋದಿತ್ತು. ಆಮೇಲೆ ಅವ್ರ ರಿಲೇಷನ್ ಕಡೆ ಒಂದು ಎರಡು ಮನೆಗೆ ಹೋಗಿ ಭೇಟಿಯಾಗಿ ಹೋಗೋದಿತ್ತು. ಹೊತ್ತಾಗತ್ತೆ ಇರ್ಲಿ ಬಿಡು, ಮತ್ತೆ ಯಾವಾಗಾರ ಬಂದಾಗ ಈಗ ವಾಸ್ತು ಶಾಂತಿಗೆ ಅದು ಬಂದಾಗ ಭೇಟಿಯಾಗಮ್ಮ ಬಂದ ಹೋದ್ರಂತ ಹೇಳ್ರಂತ ಅವರು ಹೋದರು. ಮತ್ತು ಇವು ಇದೇ ಕಾರಣಕ್ಕಾಗಿ ಇವರು ಲೇಟಾಗಿ ಬಂದರು. ಅವ್ವ ಅಂತರೂ ಈ ಥರ ಏನಾದರೂ ಅಡ್ವರ್ಟ್ ಆದವು ಅಂದ್ರೆ ಎಲ್ಲರಿಗೂ ಕ್ಲಾಸ್ ತೊಗೊಂಡ್ಬಿಡ್ತಾಳ್ರಿ. ಒಟ್ಟಿನಲ್ಲಿ ಒಂಚೂರು ಬೇಜಾರ, ಒಂಚೂರು ಸಮಾಧಾನ, ಬಂಗಾರ ಎಲ್ಲೂ ಏನೂ ಮಣಿಗಳು ಕಳ್ದಿಲ್ಲ ಅನ್ನೋದೇ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಸಿಗೋಣ, ಬಾಯ್.